ಏ ದೇವ್ರ, ಎಂತ ಮಳಿ ಬತ್ತು ಮಾರ ಇವತ್ತು! ಬೆಳಗಿಂದ ಮಳಿ ಬತ್ತು ಅಂತ ಹೇಳ್ರಿ. ಶ್ಯಾ, ಆ ಕೆಳಗೆ ಎರಡು ಕೊಯ್ಲು ಗೆದ್ದಿ ಮೊನ್ನೆ ಟ್ಯಾಕ್ಟ್ರಿ ಹೂಡಿ ಎರಡು ಕೊಯ್ಲು ಬಿತ್ತಿದೆ ಮಾರ್ರ. ಈಗ ಎಂತ ಅತ್ತ ಗೊತ್ತಿಲ್ಲ. ನೊಟ್ಟಿ ಮಾಡುವ ಅಂದ್ರ ಆಳ್ ಸಿಗುದಿಲ್ಲ, ಎಂತ ಮಾಡುದು? ನೊಟ್ಟಿ ಮಾಡೋರ್ ಬಂಗ ನಮ್ಗೆ ಗೊತ್ತು, ಸಾಗುವಳಿ ಮಾಡೋರ್ ಬಂಗ ಎಲ್ಲ. ಎಂತ ಅತ್ತೇನೋ, ಒಂದ್ ಬೆಳಗಿಂದ ಮಳಿ ಬರ್ತಿತ್ತು, ಪೂರ ನೆರಿ ಬಂದು ಹೋಗ್ತೇನೋ ಈಗ. ಓ, ಶಾಲಿ ಮಕ್ಕಳಿಗೆಲ್ಲ ನಾಳೆಯಿಂದ ರಜೆ ಏನೋ ಕಂಡ್ರೆ, ಅಂದ್ರೆ ಇವತ್ತು ಮಳಿ ಕಂಡ್ರೆ ನಾಳೆ ರಜೆ ಕೊಡು ಸಾಕು. ಓ, ಅದ್ಯಾರು ಬರ್ತಿತ್ತಲ್ಲ? ಓ ಮಹೇಶ, ಎಂತ ಬರ್ಯಾ? ಬರ ಬರ.
ಓಯ್.
ಹಾ.
ಮಳೆ ಮಳೆ ಮಾರ.
ಏ, ನೆನಿಬೇಡ ಮಾರಾಯ, ಜ್ವರ ಗಿರ ಬಂದ್ರೆ ಎಂತ ಮಾಡ್ತಾ ಈಗ?
ಆ ದೇವ್ರಾ.
ಹಾ.
ಮನೆ.
ದೂರ ಅದ್ದೆ?
ಎಂತ ಮಳಿ ಮಾರ.
ದೂರ ಅದ್ದೆ?
ನಾನು ಈ ಬದಿ ಬಂದ್ ಮಾರ, ಮೇಲ್ ಬದಿ.
ಸಾಗುವಳಿ ಆಯ್ತಾ?
ಸಾಗುವಳಿ ಇಲ್ಲಿ.
ಹಾ, ಎಂತ ಬಿತ್ತಿದಿ ಎಂತ ಇಲ್ಲ?
ಇದು ಅಲ್ದೆ.
ಹಾ.
ಬಾರ್ಕೂರ್ ಬದಿ ಅಗಿ ಇದ್ದಿತ್ತೆ.
ಹಾ.
ಅಗಿ ಒಯ್ದು.
ಹಾ.
ಅಗಿ ಒಯ್ದ್ಕಂಡ.
ಹಾ.
ಆಳಿಲ್ಲ. ಅಗಿ ಎಲ್ಲ ಒಯ್ದಾಯ್ತು.
ಎಷ್ಟು ಆಳ್ ಅಗಿ?
ಆಳು ಆರು ಆಳು ಅಗಿ.
ಹೌದಾ?
ಅಗಿ ಒಯ್ಯಕ್ ಬಾರ್ದಿದ್ದಾರ, ಅಗಿ ಒಯ್ದ್ರಾ?
ಅಲ್ಲ, ಅಗಿ ಇನ್ನು ಇತ್ತ?
ಹಾ?
ಅಗಿ ಇತ್ತ ಇನ್ನ?
ಇಲ್ಲ.
ಅಲ್ಲಿ ಒಯ್ಯುದಾರೆ?
ಇದದ್ ಪೂರ ಇದ್ ಮಾಡ್ಕೊ ಬಂದ್ ಆಯ್ತು ನಾನು.
ಹೌದಾ?
ಹಾ. ಅಲ್ಲಿ ಎಂತ ಆಯ್ತು, ಕೆಲವರಿಗೆ ಅಗಿ ಒಯ್ದ್ರಲ್ಲ, ಅವ್ರಿಗೆ ನಟ್ಟಿ ಬರ್ತಿಲ್ಲ.
ಹಾ. ಅಯ್ಯ, ಅದ್ಯಾರು ಮಾರ್ರೆ ಹಂಗಾರೆ?
ಹಂಗೆ ಅದು. ಅಲ್ಲಿ ಕಡೆ ಈಗ ನಾವು ಈ ಮೇಲ್ ಬದಿ, ಈ ದಿಶಾಂತ್ ಮನೆ ಬದಿ ಆಳಿದ್ರ ಕಾಮ್ಕೊಂಡು ಹೋದ್.
ಹಾ.
ಅಲ್ಲೊಂದ್ ಬದಿ ನಾಯಿ ಮಾರ, ಈ ಮಳಿಗೆ.
ಹಾ.
ಆ ನಾಯಿ.
ಹಾ.
ಯಬ್ಬಾ, ಅಲ್ಲರಿ ಬರ್ಕ ಬಂತು.
ನಾಯಿಯಾ?
ಹಾ.
ಊರ್ ಬದಿ ಎಲ್ಲ ಆಳಿದ್ರು ಮಾರ್ರೆ ಈಗ.
ಸಿಕ್ಕುದೇ ಇಲ್ಲಿ.
ಆಳ್ ಸಿಕ್ಕುದಿಲ್ಲ.
ನಿಂದಾಯ್ತಾ ನಟ್ಟಿ?
ನಾನು ಒಂದ್ ನಾಲ್ಕು ಗೆದ್ದಿ ಬಿತ್ತಿದ್ದಪ್ಪ.
ಹಾ.
ಬಿತ್ತದೆ ಅಂತ, ಬಿತ್ತಲ್ಲ ಮಳಿಗೆ.
ಮಳಿ ಜಮ್ಮು ನೆರಿ. ಮಳಿ ಅಲ್ಲ, ಜಮ್ಮು ನೆರಿ.
ಮೊನ್ನೆ ಎರಡು ಪಾಲ್ ಗೆದ್ದಿಗೆ ನೆರಿ ಹೊಕ್ಕಿ ಆಯ್ತು.
ನೆರಿ ಹೊಕ್ಕಿ.
ಹಾ, ಅದು ಮೊನ್ನೆ ಟ್ಯಾಕ್ಟ್ರಿ ಬಂದು ಹುಡಿ ಹೋದ್.
ಹಾ.
ಅಲ್ಲ, ಕಂಡ ಸಮ ಕಟ್ಲೆ ಹೋಯ್ತೇನ ಪೂರ, ಈಗ ಎಂತ ಮಾಡೋದು ಈಗ?
ಹೊಯ್ಲಿ, ಗೆದ್ದಿ ಬದಿ ಹೊಯ್ಲಿ ಅಂತ.
ಗೆದ್ದಿ ಬದಿ ಹೊರ್ಗ ಹೋಗುದು ಹೆಂಗ್ ಮಾರಾಯ? ಮಳಿ ಬರ್ತೀಯೇನೋ ಅದೇ, ಅದೇ, ಅದೇ.
ಏನು ಹೊರ ಬಳ್ಕೊಂಡು ಹತ್ರ ಹಾ.
ಅಲ್ಲ, ಆಗಳಿಗೆಲ್ಲ ಮನೆಗೆಲ್ಲ ನಮ್ ಜೋಡೆಲ್ಲ ಇತ್ತು ಕಣ ಆಗಳಿಗೆಲ್ಲ.
ಈಗ ಟಿಲ್ಲರ್ ಇತ್ತಲ್ಲ, ಆಗಳಿಗೆ ಜೋಡ್ ಎಂತದು?
ಜೋಡ್ ಇತ್ತು, ಹೂಡ್ತಿದ್ ಗೆದ್ದೆ ನೊಟ್ಟಿ ಆತಿತ್ತು ಮಾರ್ರೆ. ಏ, ನಾವೇ ಹೂಡುದ್ ನಾವೇ, ನಮ್ಮ ಅಪ್ಪಯ್ಯ, ಅಜ್ಜಿ ಎಲ್ಲ, ಅಮ್ಮ ಎಲ್ಲ ಆಗಳಿಗೆಲ್ಲ ಸಾಗುವಳಿ ಮಾಡ್ತಿದ್ರು.
ಸಾಗುವಳಿ ಮಾಡ್ತಿದ್ರು.
ಈಗೆಲ್ಲ ಬಾರಿ ಭಂಗ ಇತ್ತು ಮಾರ್ರೆ. ಆಳು ಸಿಕ್ಕುದಿಲ್ಲ ಈಗ. ಈಗ ಹೊಸ ಹೊಸದೆಲ್ಲ ಚಾಪಿ ನಟ್ಟಿ ಎಲ್ಲ ಬಂದಿತ್ತಂಬ್ರಪ್ಪ.
ಅಲ್ಲ?
ಅದು ಎಲ್ಲ ನಮ್ಗೆ ಇದೆಲ್ಲ ಮಾಹಿತಿ ಬೇಕು ಮಾರ್ರೆ ಈಗ, ಅದ್ರ ಬಗ್ಗೆ ಎಲ್ಲ.
ಮತ್ತೆಂತ ಗೊತ್ತಾ, ಆಗಳೇ ಗೋರಿ ಗುಪ್ಪತ್ತಿಗೆ ಆ ಗೋರಿ ಎಲ್ಲ ಹಾಕ್ತಿದ್ರು, ಗೋರಿ ಗೊತ್ತಾ?
ಹೌದೌದೌದು.
ಗೋರಿ ಹಂಗ್ ಕೂಕಂದೆ ಚಂದ ಮಾರ.
ಗೋರಿ ಕೂಕಂ ಬಾರಿ ಚಂದ ಅಲ್ಲ ಹಾ.
ಬಾರಿ ಮಾರ್ರೆ. ಚಂದ ಮಾರ.
ಈಗಿನ ಮಕ್ಕಳಿಗೆ ಗೋರಿ ಗೊತ್ತಿಲ್ಲ, ಗೋರಿ ಗೊತ್ತಿಲ್ಲ.
ಎಂತ ಗೊತ್ತಿಲ್ಲ.
ಓರಿಯೋ ಬಿಸ್ಕೆಟ್ ಅನ್ನು ಗೊತ್ತು.
ಓರಿಯೋ ಬಿಸ್ಕೆಟ್ ಅನ್ನು ಗೊತ್ತಷ್ಟೇ.
ಮತ್ತೆ ಆಗಳಿಗೆಲ್ಲ ಹೊರಳಿ ಸಾರು ಮಾಡ್ತಿದ್ರು, ಗೊತ್ತಾ ನಿಂಗೆ?
ಹಾ.
ಈ ಟೈಮಿಗೆಲ್ಲ ಹೊರಳಿ ಸಾರ ಮಾಡುದಲ್ಲ ಮಾರ್ರೆ.
ಭಾರಿ ಟೇಸ್ಟ್ ಮಾರ.
ಭಾರಿ ಟೇಸ್ಟ್ ಅಂದ್ರೆ ಕೊಚ್ಚಕ್ಕಿ ಅನ್ನಕ್ಕೆ ಹೊರಳಿ ಸಾರು ಹಾಕಿದ್ರೆ ಹೆಂಗ್ ಆಗ್ತದೆ ಗೊತ್ತಾ?
ಉಪ್ಪಿನಕಾಯಿ ಹಾಕಿ ಕಡಿ.
ಉಪ್ಪಿನಕಾಯಿ ಹಾಕೊಂಡು ಮತ್ತೆ ಈ ಅಮಟಿ ಹೋಳೆಲ್ಲ ಹಾಕ್ತಾರೆ.
ಒಳ್ಳೆ.
ಒಗ್ಗರಣೆ ಹಾಕ್ರು ಮಾರ್ರೆ. ಜ್ವರ ಗಿರ ಎಂತ ಬತ್ತಲ್ಲ ಮಾರ್ರೆ.
ಎಂತ ಬತ್ತಲ್ಲ.
ಹಾ. ಈಗಿನ ಮಕ್ಕಳಿಗೆ ಎಂತ?
ಈಗ ಎಂತ? ಈ ಪಿಜ್ಜಾ, ಬರ್ಗರ್
ಅದೇ.
ಅದು ಮಕ್ಕಳ ಕಡೆ ಮ್ಯಾರ ಮಕ್ಕಳು ಮರ್ಕಿಲ್ಲ ಮಕ್ಕಳು.
ಮರ್ಕಿಲ್ಲ.
ಹಾಗೆ ಮ್ಯಾಗಿ.
ಮ್ಯಾಗಿ.
ಅದು ತಕ್ಕದೆ ಹೋಯ್ತು. ಮಕ್ಕಳು ಹೀಯರ ಮಕ್ಕಳು ಹಿಪ್ಪಿ.
ಹಿಪ್ಪಿ.
ಅದು ಎಂತೆಲ್ಲ ಬಂದಿತ್ತಪ್ಪ.
ಎಂತದು ಮಾರ್ರೆ. ಈಗ ಹೇಳ್ಕೊಂಬ ಕಾಯ್ತಿದ್ದ ಹೆಸರೆಲ್ಲ ಬಂತು.
ನಮ್ಮತ್ಲ ಮರ.
ಅದು ನಮ್ಗ್ ಗೊತ್ತಿಲ್ಲ, ಅದೆಲ್ಲ ಮಕ್ಕಳಿಗೆಲ್ಲ ಬರುತ್ತೆ.
ಮಕ್ಕಳಿಗೆಲ್ಲ ಬರುತ್ತೆ.
ನಮ್ಗೆ ಆಗಳಿಗೆಲ್ಲ ಆಟ ಕಾಣಿ, ಆ ರಗೋಲಿ.
ರಂಗೋಲಿ ಎಲ್ಲ.
ಬೆಂಚೆಂಡ್.
ಬೆಂಚೆಂಡ್. ಮರ್ಕೋತಿ ಆಟ.
ಮರ್ಕೋತಿ ಆಟ.
ಅಯ್ಯೋ, ಎಂತೆಲ್ಲ ಆಡ್ತಿತ್ತಲ್ಲ.
ಕ್ರಿಕೆಟ್, ವಾಲಿಬಾಲ್, ಫುಟ್ಬಾಲ್ ಗೆದ್ದಿ ಅಲ್ಲ ನಮ್ಗೆಲ್ಲ, ಗ್ರೌಂಡ್ ನಮ್ದು ಗೆದ್ದಿ.
ಅಲ್ಲ, ಈಗಿನ ಮಕ್ಕಳು ಎಂತೆಲ್ಲ ಮೊಬೈಲ್ ಫೋನ್ ಹಿಡ್ಕೊಂಡು ಕೂತ್ಕೊಂಡು.
ಕೂತ್ಕೊಂಡು, ಆಯ್ತು.
ಅದ್ರಂಗೆ ಮಾರ್ರೆ.
ಅದ್ರಂಗೆ ಶಾಲೆ ಬಿಟ್ಟು ಬಂದ್ವಾ.
ಅದ್ರಂಗೆ.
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 ನಾವಾಗಲೇ ಶಾಲೆ ಬಿಟ್ಟು ಬಂದ ಕರಡ್ಮೆಸು.
ಗೊರ್ರ.
ಎಂತ ಚಂದ ಕಾಣ್ತ್ರಿ ಶಾ.
ಅಯ್ಯೋ ಅಯ್ಯೋ, ಹುಡ್ಕುದೇನು ಅಲ್ಲೆಲ್ಲ ಮಾತು ಎಲ್ಲ ಅಲ್ಲ ಮಾರ್ರೆ, ಇವೆಲ್ಲ ಭಾರಿ ಗಮ್ಮತ್ತಲ್ಲ. ಈ ಮಳೆ ಹಬ್ಬ ನಾವೆಲ್ಲ ದೋಣಿ ಎಲ್ಲ ಬಿಡ್ತೀರ ಮಾರ್ರೆ.
ದೋಣಿ ಮಾಡ್ತೀವಲ್ಲ
ಅಲ್ಲ, ಮತ್ತೆ ಆಗ ಗಮ್ಮತ್ ಅಂತ ಗೊತ್ತಾ? ಆಗ ನಮ್ಗೆ ಶಾಲೆ ಹಬ್ಬ ಅಂದ್ರೆ ಮಳೆ ಬಂದು ನಮ್ಗೆ ರಜೆ ಕೊಡಿಲ್ಲ ಇತ್ತು ಮಾರ್ರೆ.
ರಜೆ ಕೊಡುದಿಲ್ಲ. ನಾವು ಹೇಳುದು ಸ್ವಾಮಿ ದೇವರೇ, ಒಂದೊಂದ್ಸಲಿ ಹೇಳತ್ತ, ನಮ್ಮ ನೆರೆಯೇ ಬರ್ಲಿ ಅಂತ. ಅದ್ ನಮ್ ಗ್ರಾಚಾರಕ್ಕೆ ಬತ್ತತ್ತ?
ಇಲ್ಲ, ನಮ್ಗೆ ರಜೆ ಕೊಡಿಲ್ಲ.
ಶಾಲೆಗೆ ಹೋಗಿ ಕೂಕಂತ ಪುಟ್ಟಕ್ ಶುರು ಆಯ್ತು ಮಳೆ.
ಹೌದು ಮಾರ್ರೆ.
ಮಾಸ್ ಬಗ್ಗೆ ರಜೆ ಕೊಡ್ತಾರೆ.
ಮತ್ತೆ ಆಕಳೆ ನಮ್ ಕ್ಲಾಸ್ ಅಂಗಲ ಮಕ್ಕಳೇ ಎಷ್ಟು ಮಾರ್ರೆ, ಒಂದೊಂದು ಕ್ಲಾಸ್ 60-60 ಮಕ್ಕಳ ಮಾರ್ರೆ.
ಒಂದೊಂದು ಶಾಲೆ. ಆಗಲೇ ನಾವು 20-40 ಜನ ಇದ್ವಿ.
ಒಂದ್ ಕ್ಲಾಸ್ ಅಲ್ಲ?
ಒಂದೊಂದು ಕ್ಲಾಸ್.
ಓ.
ಮತ್ತೆ ಹೋತ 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 ಮಕ್ಕಳ ಸಂಖ್ಯೆ ಡೌನ್ ಆಯ್ತು ಹೋಯ್ತು.
ಹೌದೌದು, ಕನ್ನಡ ಶಾಲೆಗೆಲ್ಲ ಜನ ನಾವೆಲ್ಲ ವಾರ ಕೂಡ ಆಡುದು ಮಾರ್ರೆ, ಕಬಡ್ಡಿ ಆಡುದೆಲ್ಲ ಏನು ಭಾರಿ ಗಮ್ಮತ್ತೆ ಆಗಳಿಗೆಲ್ಲ.
ಕನ್ನಡ ಶಾಲೆ. ಭಾರಿ ಗಮ್ಮತ್ ಮಾರ್ರೆ. ಶಾಲೆ.
ಮತ್ ನಮ್ಗೆ ಆಗಳಿಗೆಲ್ಲ ಇತ್ತು ಬಿಸಿ ಊಟ ಇರಲಿಲ್ಲ ನಾವು ಶಾಲೆ. ಫ್ರೀ ನೀವು ಪ್ಲೇ ಇತ್ತಾ?
ನಾನೆಷ್ಟು 8ನೇ 9ನೇ ಕ್ಲಾಸಿಗೆ ಹೋದ್ಮೇಲೆ ಶುರು ಆಯ್ತು.
ಅಲ್ಲ, ಆಗಲಿ ಮಾತ್ರ ಬಿಸಿ ಊಟ ಇದ್ರೆ ಮಾತ್ರ ಅವನಿಗೆ ಬೇಸಿ ಬೇಸಿ
ಬಿಸಿ ಊಟ. ಬೇಸಿ ಬೇಸಿ ಸಾಕಾಗ್ತದೆ.
ಸತ್ಯ ಈ ಮಳೆ ಸಾಬ ಚೊರ್ಗಿ ಬೋರ್ತ್ಯಾ ತಗೊಂತಿತ್ತು ನಾವೆಲ್ಲ.
ಈ ಮಳೆಗಾಲಕ್ಕೆ ಆದ್ರೂ ಈಗಿನ ಮಕ್ಕಳೆಲ್ಲ ಉಂಟು ಅಂತ್ರ್ಯಾ?
ಇಲ್ಲಪ್ಪ, ಕೆಲವು ಮಕ್ಕಳು ಬುತ್ತ ಮತ್ತ ಮರದ ಹಾಕಿಲ್ಲ ಅಂಬ್ರದ ಬೆಳ್ತಿಗೆ ಶ್ಯಾ, ನಮ್ಗೆಲ್ಲ ಆಗಲಿ ಸಿಕ್ಕಿಲ್ಲ ಮಾರ್ರೆ.
ಬೆಳ್ತಿಗೆ ಅನ್ನ ಆತಿಲ್ಲ ಅಂತ. ಅದೇ ಅಂತ ಇರ್ಲ, ನಮ್ಗ ಪಟಾಕಿ ಸಾಕಿದ್ದ.
ಹೌದು ಮಾರ್ರೆ, ನಮ್ಗ ಉಪ್ಪಿನ ವಡಿ ಅಂತ ಶ್ಯಾ.
ಆಗಳಿಗೆ ಅಂತ ಒಂದು ಬುತ್ತಿಗೆ ಹಾಕುದು ನಮ್ಮನೆ. ಬುತ್ತಿಗೆ ಹಾಕ್ರ, ಆ ಬುತ್ತಿ ಹಂಗ್ ಇಷ್ಟು ದೊಡ್ಡ ಪಾಯಿಂಟ್ ಉಪ್ಪಿನಕಾಯಿ ಬತ್ತು ಗೊತ್ತಾ?
ಉಪ್ಪಿನಕಾಯಿ, ಹಾ, ಹಾ.
ಉಂಡಿ ಇರುತ್ತಾ ಅನ್ನದೊಳಗೆ.
ಅನ್ನದೊಳಗಲ್ಲ?
ಅನ್ನದೊಳಗೆ. ಖಾಲಿ ಉಪ್ಪಿನಕಾಯಿ ಅನ್ನ.
ಉಪ್ಪಿನಕಾಯಿ ಅನ್ನ.
ಅದೇ.
ಮತ್ತೆ ಬೆಳಗ್ಗೆ ಮುಂಚೆ ಎಂತ ಮಾಡಿ ಕೊಡುದು ಪಾಪ
ಎಂತ ಮಾಡೋದು? ಆಗಳಿಗೆ ಬಂಗ ಐತಲ್ಲ, ನಟ್ಟಿಗೂ ಆಯ್ಕ.
ನಟ್ಟಿ ಆಯ್ಕ.
ಬುತ್ತಿಯು ರೆಡಿ ಮಾಡಿ ಕೊಡ್ಕ, ನಟ್ಟಿಗೂ ಆಯ್ಕ, ಮನೆ ಕೆಲಸ ಆಯ್ಕ.
ಅದೇ.
ಮತ್ತೆಂತ ಮಾಡೋದು?
ಅದೇ, ಅದೇ. ಅಲ್ಲ, ಈಗಿನ ಮಕ್ಕಳು, ಶಾಲೆ ಮಕ್ಕಳು ಬುತ್ತಿ ತಗೊಂಡು ಹೋಗ್ತಾರೆ. ಶಾಲೆ ಅಂಗಲ ಊಟ ಗೀಟ. ಮತ್ತೆ ಈಗಿನ ಮಕ್ಕಳಿಗೆಲ್ಲ ಎಂತ ಮಾರ್ರೆ, ಇದು ರಿಕ್ಷಾ ಎಲ್ಲ ಕಳಿಸ್ತಾರಲ್ಲ.
ಈಗ ರಿಕ್ಷಾ ವ್ಯವಸ್ಥೆ ಇತ್ತಲ್ಲ, ನಡ್ಕೊಂಡೆ ಆಯ್ತು.
ನಾವು ನಡ್ಕೊಂಡೆ ಹಾಟಿತ್ತಲ್ಲ ಮಾರ್ರೆ.
ನಡ್ಕೊಂಡೆ ಹಾಪು, ನಡ್ಕೊಂಡೆ ಹೋಗು.
ನಡ್ಕೊಂಡು ಹಾಪುದು.
ಮತ್ತೊಂದು ಬೀಣಿ ಚೀಲ ನಮ್ಗೆ. ಅದು ಏನ್ ಮಾಡ್ರು ಹೊರ್ದು ಹಾಕ್ತದೆ ಆ ಚೀಲ. ನಮ್ಗೆ ಒಂದು ಚೀಲ ಒಂದು ತಕ್ಕ ಕೊಡ್ತಾರಲ್ಲ, ಅದೀಗ ಹೊರ್ದು ಇಲ್ಲಿ ಹೊಸ ಚೀಲ ಬತ್ತ ಅನ್ಕೊಂಡ್ರೆ ಅದು ಎಂತದೇ ತಿಪ್ಪೆ
ಅಲ್ಲ, ಮಳಿ ಎಲ್ಲ ಹಾಕ್ತದ್ರೆ ಅದೆಲ್ಲ ನಮ್ಗೆಲ್ಲ ಈಗ ಮೆಲುಕು ಹಾಕೋ ಟೈಮ್ ಅಲ್ಲ ಈಗ.
ಒಳ್ಳೆ ಮಳಿ ಮಾರ್ರೆ.
ಅಲ್ಲ, ಅಲ್ಲ, ಮತ್ತೆ ನಮ್ಮ ಆಗಳಿಗೆ ಕಣಿ ಎಂತ ಗೊತ್ತಾ? ಈಗ ಏಪ್ರಿಲ್ 10, ಏಪ್ರಿಲ್ 10 ಪಾಸ್ ಫೈಲ್.
ಪಾಸ್ ಫೈಲ್.
ಎಂತ ಗಮ್ಮತ್ತು.
ಗಮ್ಮತ್ತು ಅಂದ್ರೆ.
ಅಯ್ಯೋ, ಅಯ್ಯೋ, ಅಲ್ಲ ಕಣೆ, ವಿಷಯ ಕೇಳ. ಏಪ್ರಿಲ್ 10 ಬೆಳಿಗ್ಗೆ ಎದ್ಕೊಂಡು, ಸ್ವಾಮಿ ದೇವ್ರ, ನಮ್ಗೊಂದ್ ಈ ವರ್ಷ ಪಾಸ್ ಮಾಡಿದ್ರೆ ಬೇಡ ದೇವ್ರ ಬೆಳಗ್ಗೆ ಡೌಟ್ ಇತ್ತು ಪೈಲ.
ದೇವ್ರ ಹತ್ರ ನಾವಂತೂ ಅದು ಯಾವ್ದೋ ಪುಣ್ಯ ಪಾಸ್ ಆದ್ದು. ಸುಳ್ಳಲ್ಲ.
ಹೌದಲ್ಲ?
ಯಬ್ಬ ದೇವ್ರ.
ಅಲ್ಲ, ಗಮ್ಮತ್.
ಭಾರಿ ಖುಷಿ ನಮ್ಗೆ.
ಮತ್ತೆ ಪಾಸ್ ಅಂದ್ರು ಕೂಡ ಅದು ಒಂದು ಇಂಡಿಯಾ ಪಾಕಿಸ್ತಾನ ಮ್ಯಾಚ್ ಅದಕ್ಕಿಂತ ಮೇಲೆ ಒಂದು ಕೊಟ್ಟಲ್ಲ.
ಪಾಸ್ ಅಂದ್ರೆ ಭಾರಿ ಮ್ಯಾಚ್ ವಿನ್ ಆದಂಗೆ. ಎಲ್ಲರೊಟ್ಟಿಗೆ ಹೇಳ್ತೇವೆ ಪಾಸ್ ಅಂತ ಹೇಳಿ.
ಮತ್ತೆ ಅಲ್ಲಿ 10 ಪೈಸೆ ಚಾಕ್ಲೇಟ್, ಚಾಕ್ಲೇಟ್.
5 ಪೈಸದ ಕಪ್ಪು ಚಾಕ್ಲೇಟ್ ಗೋಪಾಯಿನ ಅಂಗಡಿಗೆ ಇತ್ತು.
ಅದೊಂದು 2 ರೂಪಾಯಿ ಕೊಟ್ಟು ಎಲ್ಲರಿಗೆ ಕೊಡುದು ಮತ್ತೆ ನಾವು ಪಾಸ್ ಪಾಸ್
ಪಾಸ್ ಪಾಸ್ ಅಂತ ಕೊಡುದು. ಮತ್ತೆ ಆ ಕಡೆಗೆ ಬೆಲ್ಲದ ಇದು ಬತ್ತು ಗೊತ್ತಾ?
ಗಮ್ಮತ್ ಆತು ಮಾರ್ರೆ.
ತಕ್ಕಡಿ ಅಂತ ಇತ್ತಲ್ಲ, ಬೆಲ್ಲದ ತಕ್ಕಡಿ ಅಂತ ಇತ್ತಲ್ಲ.
ತಕ್ಕಡಿ, ತಕ್ಕಡಿ, ಹೌದು, ಅದು ಈಗೆಲ್ಲ ಬರ್ತಿಲ್ಲಲ್ಲ?
ಈಗ ಇಲ್ಲ. ಒಳ್ಳೆ ಅದು ಗಟ್ಟಿ ಮಾರ, ಒಂದು ಬಾಯಿಗೆ ಇಟ್ಕೊಂಡು ಅರ್ಧ ಗಂಟೆ ಇರುತ್ತೆ ಆ ಬಾಯಿ ಹಂಗ.
ಬಾಯ್ ಹಂಗಲ್ಲ?
ಒಳ್ಳೆ ಮತ್ತೆ 5 ಪೈಸೆ, 10 ಪೈಸೆ ಚಾಕ್ಲೇಟ್ ಎಲ್ಲ.
ಮತ್ತೆಂತ ಗೊತ್ತಾ, ಏಪ್ರಿಲ್ 10ಕ್ಕೆ ನಾವು ಚೀಲ ಬಿಸಾಕಿದ್ದ ಮತ್ತೆ ಅಲ್ಲಿ ಕಾಮಕ್ಕೆ ಗೊತ್ತಿಲ್ಲ.
ಇಲ್ಲ.
ನಾವು ಜೀವಾಪದೇ ಹೇಳಿ ಗೊತ್ತಾ, ಮೇ 30ಕ್ಕೆ.
ಮೇ 30 ಮಾರನೇ ದಿವಸ ಶಾಲೆ ಶುರು ಆಗ್ತಲ್ಲ, ಅದ್ರ ಬೆಳಗಾತ ನಮ್ಗೆ ನಮ್ ಶಾಲೆ ಶುರು ಆಯ್ತು ನಾಳೆ ಅಂದೇಳಿ. ನಾ ಶಾಲೆಗೆ ಹೋಗ್ತಾ ಇತ್ತಂದೇಳಿ ಅಷ್ಟೊತ್ತಿಗೆ ಗೊತ್ತಾಗ್ತದೆ ನಮ್ಗೆ.
ಕಡೆ ಕಾಪಿ ಬರೋದು, ಕಡೆ ಒಂದು ಗೀಚು.
ಗೀಟಿ.
ಅಯ್ಯೋ ದೇವ್ರೆ, ಕಡೆಗೆಲ್ಲ ಈಗ ಹೇಳೋದು, ಬರಿಲ್ಲ, 35 ಬರಿಲ್ಲ.
ಇಲ್ಲ. ಎಂತ ಮಾಡೋದು ಅವ್ರು? ಎಂತ ಮಾಡುದು? ಬಡ್ಗಿ ಕೊಟ್ರೆ ಕೊಡ್ಲಿ, ಮತ್ತೆ ಎಂತ ಮಾಡುದು? ಬೆನ್ನು ಉದ್ಕೊಂಡೆ ಬರ. ಮತ್ತೆ ಕೆಲವು ಸರಿ ಎರಡು ಎರಡು ಅಂಗಿ ಹಾಕೊಂಡು ಹೋದ್ದು ಇತ್ತು ಶಾಲೆಗೆ ಬಡ್ಗಿ ತಿನ್ಕೇಳಿ ಅಂದೇಳಿ. ಎಂತ ಆಗಳಿನ ಮಾಸ್ಟರ್ ಟೀಚರ್ ಬಡುದೆಂತದ್ದು? ಈಗ ಬಡಿತ್ರ?
ಈಗೆಲ್ಲ ಇಲ್ಲಪ್ಪ.
ಈಗ ಬಡುದಿಲ್ಲ.
ಬಡುದಿಲ್ಲ ಮಕ್ಕಳು.
ಆಗಳಿನ ಮಾಸ್ಟರ್ ಟೀಚರ್ ಒಂದು ಬಡಿತಿದ್ದೀರ, ಮಕ್ಕಳಂತೂ ಕಾಣ್ತಿಲ್ಲ.
ಅಲ್ಲಲ್ಲ, ಅವರೆಲ್ಲ ಆಗಳಿಗೆಲ್ಲ ಅಷ್ಟು ಬಡದಕ್ಕೆ ನಾವೆಲ್ಲ ಒಂದ್ ಲೆವೆಲ್ ಇತ್ತು ಈಗ ಕಣಿ. ಈಗ ಎನ್ಸುತ್ತೆ ಈಗ ನಾವು ಒಳ್ಳೆ ಮಾಡಿ
ಈಗ ಗೊತ್ತಾಗ್ತದೆ. ಬಗ್ಗೆನೇ ಮಾಡೋದ್ ಸಮ, ನಾವೇ ಒಂಚೂರು ಕೊಡಕ್ ಮಾಡೋದಾಗಳಿಗೆ ಅಂದೇಳಿ.
ಒಳ್ಳೆ ಮಾಡಿ ಓದಿರ್ ನಾವು ಆಗಲಿಗೆಲ್ಲ ಹೇಳುದು.
ಈಗ ಬುದ್ಧಿ ಬರ್ತಿಲ್ಲ ಈಗ.
ಹೌದು ಮಾರ್ರೆ, ಅಲ್ಲ ವಿಷಯ ಹೇಳುದು ಎಷ್ಟು ಕಷ್ಟ ಇತ್ತು.
ಒಂದು ಮಾರ್ಕ್ಸ್ ಕಾರ್ಡ್ ತಗೊಂಡು ಮನೆಯರಿಗೆ ತೋರ್ಸೋದು, ಮನೆಯರಿಗೆ ತೋರ್ಸುದಲ್ಲ. ಅದಕ್ಕೆ ನಾವೇ DC ಅಲ್ವಾ, ನಾವೇ ಸೈನ್ ಹಾಕೊಂಡು ಹಾಕುದು ಮನೆಯವ್ರು.
ನೀವು ಸಹ
ನಾವೇ ಸೈನ್ ಹಾಕೊಂಡು ಹಾಕುದು. ಮತ್ತೆ ಎಂತ ಮಾಡುದು ಹೇಳಿ? ಈಗ ಗೊತ್ತಾಗ್ತಲ್ಲ.
ಪೇರೆಂಟ್ಸ್ ಮೀಟಿಂಗ್ ಗೊತ್ತ ಕಡೆ.
ಅಲ್ಲ, ಅಮ್ಮ ಕರ್ಕ ಹೋಗ್ತಾಳ್ರ, ಕರ್ಕೊಂಡು ಹೋತ್ಲಲ್ಲ. ಆ ಮಾಸ್ಟರ್ಗಿರಿಗೆ ಹೇಳಿ ಹೇಳಿ ಸಾಕತ್, ಕರ್ಕ ಬಾ ಅಣ್ಣ ಅಂತೇಳಿ. ಕಡೆಗೆ ಹೋಗಿ ನಿಲ್ಸಿ ಬಿಡ್ತದೆ, ಅವ್ರ ಹೇಳುದು ನಿಲ್ಸಿ ಬಿಡ್ತದೆ.
ಅದೇ ಮಾರ್ರೆ, ಗಮ್ಮತ್ತು.
ಎಂತ ಮಾಡುದು ಹೇಳಿ?
ಅಲ್ಲ.
ಈಗೆಲ್ಲ ನೆನಪಾತ್, ಪ್ರೋಗ್ರೆಸ್ ಕಾರ್ಡಿಗೆ ಸೈನ್ ಹಾಕದ್ದ.
ಅದೇ. ಈ ಮಳಿ ಎಪ್ಪಲ್ಲಿ ಊರ ಕೂತ್ಕೊಂಡಲ್ಲಿ ಒಂದೊಂದು ನೆನಪಾತೆ ಮತ್ತೆ.
ಕೂತ್ಕೊಂಡಲ್ಲಿ ಎಲ್ಲ ಶಾಲೆಗೆ ಹೋಗಂದ್ರೆ ಇದನ್ನೆಂತ ಮಾಡೋಕದ್ದ. ಎಂತ ಮಾಡುದು ಹೇಳಿ?
ಅದೇ.
ಈಗಿನ ಮಕ್ಕಳಿಗೂ ಹಾಗೆ ಶಾಲೆ ಓದಿಕೆ.
ಓದ್ಕೊ, ಓದ್ಕೊ, ಈಗ ಓದ್ಕೊ, ಓದ್ಕೊ, ಮಕ್ಕಳೆಲ್ಲ ಓದ್ಕೊ.
ಈಗ ಬುದ್ಧಿ ಬರ್ತೀಗ.
ಮತ್ತೆ ಮೊಬೈಲ್ ಎಲ್ಲ ಜಾಸ್ತಿ ಕಾಮ್ ಕಾಣ್ದ.
ಜಾಸ್ತಿ ಕಾಮ್ ಕಾಣ್ತಿ.
ಎಲ್ಲ ಈ ಮಕ್ಕಳಿಗೆ ಎಂತ ಗೊತ್ತಾ, ಈಗ ಪೇರೆಂಟ್ಸ್ಗಳು ಮಕ್ಕಳಿಗೆ ಫೋನ್ ಕೊಟ್ಟು ಬಿಡುದು, ಸಣ್ಣ ಮಕ್ಕಳಿಗೂ ಹಂಗೆ.
ಸಣ್ಣ ಸಣ್ಣ ಮಕ್ಕಳಿಗೂ ಫೋನೇ ಈಗ.
ಫೋನೇ ಕೊಟ್ಟು ಬಿಡುದು, ಅದು ಒಳ್ಳೆ ಅಭ್ಯಾಸ ಅಲ್ಲ.
ಎಂತ ಮಾಡುದು ಮಾರ್ರೆ. ಆಗಳಿಗೆಲ್ಲ ಮಾಸ್ಟರ್ ಟೀಚರ್ ಎಲ್ಲ ಒಳ್ಳೊಳ್ಳೆ ಇದ್ದೀರ್ ಮಾರ್ರೆ ನಮ್ಗೆ.
ಒಳ್ಳೇದು ಒಂದು ಬಾರಿ ಕಲ್ಸಿ ಕೊಟ್ಟು ಕಲ್ಸಿದ್ರೆ.
ಕಲ್ಸಿ ಕೊಟ್ಟು. ನಮ್ಗೆ ಎಂತ ಮಾಡುದು, ಅರ್ಥ ಆತ್ಲ. ನಮ್ಮನ್ನೇ ಕರ್ದು ಕರ್ದು ಇದು ಎಷ್ಟು, 3 2 ಎಷ್ಟು, ನಾವು ಅಲ್ಲಿ ಹೊಕ್ಕಂ ನನ್ನ ಕರಿತ್ರೇನೋ ಅಂತೇಳಿ. ಅವ್ರು ನನ್ನ ಹೆಸರು ಹೇಳಿಯೇ ಕರೆದು.
ಸಂಗಲ ಇಷ್ಟೆಷ್ಟು ಮಕ್ಕಳಲ್ಲ, ಗಮ್ಮತ್ ಆಗ್ತದೆ.
ಗಮ್ಮತ್ ಆಗ್ತಿತ್ತು ಮಾರ್ರೆ.
ಅಲ್ಲ.
ಮತ್ ನಾವು ನಡ್ಕೊಂಡೆ ಹೋತಿತ್ತಲ್ಲ ಮಾರ.
ಕೊಂಡೆ ಹೋತಿತ್ತಲ್ಲ ಮಾರ್ರೆ.
10-12 ಕಿಲೋಮೀಟರ್ ಕಣ, ಎಂತ ಎಂತ ಶ್ಯೆ.
ಮುಲ್ಕಿನ ಜಡ್ ಶಾಲೆಗೂ ನಡ್ಕೊಂಡು ಹೋಗ್ತಿತ್ತಲ್ಲ ಮಾರ್ರೆ, ಮುಲ್ಕಿನ ಜಡ್ ಶಾಲೆ.
ನಡ್ಕೊಂಡು ಹೋಗ್ತಿತ್ತು. ಈಗ ಮಕ್ಕಳಿಗೆಲ್ಲ ಬಸ್ ಎಲ್ಲ ಎಲ್ಲ ಹೌದು.
ಈಗ ರಿಕ್ಷಾ, ಬಸ್ ಎಲ್ಲ ಇದ್ರು. ಓದುಕಾತ್ಲ.
ಈ ಕನ್ನಡ ಶಾಲೆಗೆಲ್ಲ ಒಳ್ಳೆ ಒಳ್ಳೆ ಇದಿತ್ತು ಅಂದ್ರೆ ಸವಲತ್ತೆಲ್ಲ ಒಳ್ಳೆ ಎಲ್ಲ ಒಳ್ಳೆ ಇತ್ತು, ಒಳ್ಳೆ ಇತ್ತು.
ಸವಲತ್ತೆಲ್ಲ ಅದೇ.
ನಂಗೆ ಮತ್ತೆಂತ ಅಲ್ಲ, ಆಗಳಿಗೆಲ್ಲ ಬಿಸಿ ಊಟ ಇದ್ದಿತ್ತು ಮಾರ್ರೆ, ನಾವೇ ಅವ ಬೇಸ್ಗಾದವ 2 ದಿನಕ್ಕೆ ಕೈ ಕೊಟ್ಟ ಅಣ್ಣ, ಇವು ಉಂಬುದೆ ಅಂತ ಇಲ್ಲ.
ಅಲ್ಲ. ನಾವ್ ಇಪ್ಪತ್ತಿಗೆ ಇದ್ದೀರಾ? ಆರು ನಂಗಿದ್ದಿತ್ತು, ಒಂದ್ 2 ವರ್ಷ ಇದ್ದಿತ್ತು.
ಲಾಸ್ಟ್ ಲಾಸ್ಟ್ ನೀವು 8, 9 ರಂಗ.
8, 9, 10 ರಂಗೆ ಇತ್ತು.
ಹಾ, ಹಾ.
9 ನಂಗೆ 2 ವರ್ಷ ಸಿಕ್ಕತ್ತೆ.
ಸಮ ಸಮ ಮಾಡ್ತೀರ? ಸಮ ಮಾಡ್ತೀರ?
ಯಾರು ಈ ಮಳೆ ಬಂದ್ರೆ ಭಾರಿ ಖುಷಿ.
ಅಲ್ಲ?
ಬಿಸಿ ಊಟ ಉಣ್ಲಕ್ಕಲ್ಲ.
ಬಿಸಿ ಊಟ ಬಂಗಾರ ಮತ್ತೆ ಎಂತ ಮಾಡುದು?
ಮತ್ತೆ ಆಗಳಿ ಬಂಗಾಲ್ದಿ. ಅಂದ್ರೆ ಮಧ್ಯಾಹ್ನ ಉಂಬು ಉಂಡ್ಕೊಂಡು ಹತ್ಲೆ ಐತಿ, ಏಗಳಿಕ ಉಂಬು ಬಿಡ್ತೀರ ಹೇಳಿ ಅದೊಂದು ತಲೆ ಬಿಸಿ. ನಮ್ಮ ಮಾಸ್ಟ್ರಿಗೆ ಪಾಠ ಮಾಡ್ತಾ ಇದ್ರೆ ನಮ್ ಕಣ್ಣ ಗಡಿಯಾರದಂಗೆ ಇರೋದು. ಗಂಟೆ 1 ಆಗ್ತದೆ.
ಎಷ್ಟು ಹೊತ್ತು ಮಾಡಲ್ಲ.
ಅಷ್ಟೇ ಉಣ್ಕಂಬ ಕಡಿ ಕಾಂಬ ಅಂದೆ. ಎಂತ ಮಾಡುದು ಹೇಳಿ.
ಅದೆಲ್ಲ ಭಾರಿ ಗಮ್ಮತ್ತ.
ಅದೇ ಒಂದ್ ಬದಿ ಹಂಗೆ ಈಗ ಕಂಡ್ರೆ ಆಳಿಲ್ಲ. ಆಳಿಲ್ಲ ಅರ್ಸು.
ಅಲ್ಲ, ನೀ ಇದು ಅದು ಹಲಸಿನ ಹಪ್ಪಳ ಗಿಂತ ಮಾಡಿದ್ಯಾ?
ಆಗಲೇ ಗೆಣಗಿದ್ ಮಾಡ್ತೀತೆ.
ಈಗ ಈ ವರ್ಷ ಎಂತ ಮಾಡಿದ್ಯಾ?
ಈಗ ಇಲ್ಲ, ಗೆಣಗಿಲ್ಲ ಅಲ್ದೆ.
ಈಗ ಜೋರ್ ಮಳೆ ಹಪ್ಪಳ ತಿಮ್ಮಕ್ಕೆಲ್ಲ ಭಾರಿ ಮನ್ಸಾತ್ ಮಾರ್ರೆ.
ಮನ್ಸಾತ್. ಗೆಣಗಿನ ಹಪ್ಪಳ ಸುರ್ಕ ತಿಂದು.
ಸುರ್ಕೊಂಡು ಗೆಂಡ್ಗಾಕಿ ಸುರ್ಕೊಂಡು ಇತ್ತಲ್ಲ?
ಅದು ಸೆಂಡಿಗೆ ಎಲ್ಲ ಇತ್ತು ಈಗ.
ಮನೆ ಮಾಡಿದ?
ಸೆಂಡಿಗೆ ಎಲ್ಲ ಈಗ ಮಾಡುತ್ತಾ.
ಮನೆ ಮಾಡಿದ?
ಮನೆ ಮೊನ್ನೆ ಮಾಡಿ.
ಹೌದಾ?
ಹಾ.
ಆಯ್ತು.
ಒಳ್ಳೆ ಆತು.
ಹಾ ಹಾ, ಲಾಯ್ಕ್ ಆತ್ ಮಾರ್ರೆ.
ಲಾಯ್ಕ್ ಆತು. ಮತ್ತೆ ಆಗಳಿಗೆಲ್ಲ ಇದು ಆ ಮಾವಿನಕಾಯಿ ಉದುರಿಸುದು, ಮಾವಿನ ಹಣ್ಣು ಬತ್ತಲ್ಲ, ಆ ಕಾಟು ಮಾವಿನ ಹಣ್ಣು, ಅದೇ ಕುಕ್ ಹಾಕುದು ನಾವು. ಅದು ಭಾರಿ ಗಮ್ಮತ್ ಆಗ್ತದೆ.
ಭಾರಿ ಗಮ್ಮತ್ ಆಗ್ತದೆ. ಅಲ್ಲ, ಈಗ ನಿಂಗೆ ಸಾಗುವಳಿಗೆ ಎಷ್ಟು, ಈಗ ಎಷ್ಟು ಗದ್ದೆ ಮಾಡ್ತೀಯ ಈಗ?
ಗದ್ದೆ ಒಂದು 5 ಕೊಯ್ಲು ಇತ್ತೆ.
ಹೌದಾ?
5 ಕೊಯ್ಲು ಮಾಡು. ಆ 5 ಕೊಯ್ಲು ಅಗಿದ್ರು ಆಳಿಲ್ಲ ಅಲ್ಲ ಈಗ ನಂಗೆ. ನಾನು ಎಂತ ಮಾಡುದು? ಅದನ್ನ ಮಾಡುವ ಅಂದ್ರು ನೀವ?
ಅಲ್ಲ, ನೀ ಮಂಜಂಗ್ ಒಂದು ಫೋನ್ ಮಾಡಿ ಕೇಳಲಿಕ್ಕೆ ಇತ್ತು.
ಎಂತ ಆಳಿಗ?
ಆಳಿಗೆ, ಹೌದು.
ಹುಡುಗಲ್ಲ, ಆಳಿಗೆ.
ಹುಡುಗಲ್ಲ, ಅವಂದು ಆಳಿಗೆ ಹೊಸ ಜನ ಆಳು ಹಾಕ್ತಾನ ಒಟ್ಟಿ ಅವನು.
ಹೌದಾ?
ಅವ್ನು ಟೀಮ್ ಕರ್ಕೊಂಡು ಮಾಡ್ತಾ.
ಅವನಿಗೆ ಈ ನೆರಿ ಬಪ್ಪತಿ ಅವನಿಗೆ ಪುರ್ಸೋದಿತ್ತ ಮಾರ್ರೆ ಈಗ ಹಂಗಾರೆ.
ಫೋನ್ ಮಾಡಿ ಒಂದು ಕೇಳು, ಕೇಳು, ಕೇಳು.
ಅವ್ನು ಫೋನ್ ಮಾಡಿ ಕೇಂತೆ. ಕೂಸಣ್ಣೊಟ್ಟಿಗೆ ಕೇಂಡೆ. ಕೂಸಣ್ಣಂಗ್ ಇಲ್ಲ ಮಾರ್ರೆ, ಆಳಿಲ್ಲ.
ಇಲ್ಲ, ಕೂಸಣ್ಣ ಈ ವರ್ಷ ಪೂರ ಗದ್ದೆ ಬಿತ್ತೀರ.
ಪೂರ ಬಿತ್ತದಾ?
ಪೂರ ಬಿತ್ತೀರಿ ಈ ವರ್ಷ. ಈ ವರ್ಷ ಮೇಲ್ ಬೆಟ್ಟು ಪೂರ.
ಮೊನ್ನೆ ಬಂದ್ರೆ.
ಆಳಿ ಸಮೇತ ಬಿತ್ತೀರಿ ಪೂರ.
ಹೌದಾ? ಮೊನ್ನೆ ಬಂದೆ ಕೇಂಡ್ರೆ. ಕೇಂಡೆ. ಆಳಿತ್ತ ಮಾರ್ರೆ ಹೇಳಿ. ಆಳ್ ನಂಗೆ ಇಲ್ಲ ಮಾರ್ರೆ, ನಾನೇ ಎಂತ ಮಾಡುದು ಅಂತ ಕಾಂತೆ ಮಾರ್ರೆ ಅಂದ್ರು.
ಇಲ್ಲ, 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 ಅವ್ರಿಗೆ ಬಾರಿ ಭಂಗ ಆಗ್ತಂದ್ರೆ ಮತ್ತೆ ಆಳಿಗೆಲ್ಲ ಕೊಟ್ಟು ಎಲ್ಲ ಜಾಸ್ತಿ ಪೂರೈಸುದೇ ಇಲ್ಲ ಮಾರ್ರೆ, ಎಂತ ಮಾಡುದು ಹೇಳು ಕೇಳುತ್ರ.
ಪೂರೈಸುದಿಲ್ಲ.
ಮತ್ತೆ ಭತ್ತಕ್ಕೆಲ್ಲ ರೇಟ್ ಎಲ್ಲ ಕಡಿಮೆ ಐತಿ.
ಹೌದೇ?
ಭತ್ತಕ್ಕೆ ಒಂದು 3000 ಮೇಲೆ ಕೊಡ್ತು. ಅಲ್ಲ, ಸಾಗುವಳಿ ಮಾಡೋದು ಬಂಗ, ಸಾಗುವಳಿ ಮಾಡೋರಿಗೆ ಗೊತ್ತು ಮಾರ್ರೆ, ಎಂತ ಮಾಡುದು?
ಶಾಲಿಗೆ ಎಷ್ಟು ಕೊಟ್ರಿ? ಶಾಲ್ ತಗೊಂಡ್ರಾ?
ಶಾಲ್ ತಕೊಂಡ ಮಾರ್ರೆ, ನನಗಿನ್ನ ಉದ್ದ ಇತ್ತು ಮಾರ್ರೆ.
ಓ, ಭಾರಿ ಉದ್ದ ಇತ್ತು ಮಾರ್ರೆ ಇದು.
ಅಲ್ಲ, ಇದು ಸೊಂಟ ಸೊಂಟ ಉದ್ದಕ್ಕೆ ಆಗ್ತಿಲ್ಲ. ಈಗ ಹೊಟ್ಟೆ ಕೊಡ್ಕೊಂಬ ಎಂತ ಇದು ಮಂಡಿ ಕೊಡ್ಕೊಂಬ, ನಾನು ಮಂಡಿ ಕೊಡ್ಕೊಂಬ ಸಮಯ.
ಎಲ್ಲಿ ತಗೊಂಡ್ರಿ?
ಹಾ?
ಎಲ್ಲಿ ತಗೊಂಡ್ರಿ?
ಪೇತ್ರೆ 50 ರೂಪಾಯಿ ಕೊಟ್ಟ ಮಾರ್ರೆ.
ಹೌದಾ?
ಹಾ.
ಭಾರಿ ಉದ್ದ ಇತ್ತು.
ಮಂಡಿಗೂ ಕೊಟ್ಕೊಂಬ ಆತ್ಲೆ.
ಮಂಡಿಗೂ ಆಗ್ಲಿ ಅದ?
ಮಂಡಿ ಚೇರ್ ಆಯ್ತು ಮತ್ತೆ.
ಆಯ್ತಾ?
ಆಯ್ತು.
ಬಟ್ಟಿ ಒಗುವ ನೆನ್ಸ್ಬಿಟ್ಟು ಅಲ್ಲೇ ಇತ್ತ.
ಬಟ್ಟೆ ಒಗಿಲ್ಲ.
ಒಗಿಲ ಇಲ್ಲ.
ಮಳೆ ಹರ್ಗೋಗ್ದಾರ ಹ್ಯಾಂಗೆ?
ಎಂತ ಮಾಡುದು ಮಾರ್ರೆ.
ಭಾಳ ಸಾಕು ಮಾರಿ ಅಂತ ಬೊಳ್ಕೊಂಡು ಹತ್ತ ಮಂಗಿತ್ ಮಾರಿ.
ಅಲ್ಲ?
ಏ ದೇವ್ರೆ. ಅಕ್ಕ, ನಾನ್ ಹಂಗಾರೆ ಹೋಯ್ ಬತ್ತೆ.
ಹೋಯ್ ಬರ್ತೀಯಾ?
ಅಲ್ಲಿ ಆ ಬದಿ ಎಲ್ಲ ಇರ್ತಕಂತೆ, ಆಚೆ ಬದಿ.
ಅಲ್ಲಿ ಹೋಯ್ ಕಾಣಿ ಒಂದು.
ಕೂಸಣ್ಣೊಟ್ಟಿಗೆ ಒಂದು ಇತ್ತಮ್ರ?
ಅಲ್ಲ, ಅಲ್ಲಿ ಸಾಸ್ತ ಬದಿಗೆ ಹೋಯ್ ಕಾಣಿ. ಹೌದು, ಇಪ್ರು ಇಪ್ರು ಸಾಕು. ಮತ್ತೆ ಹಾಗೆ ಹೋಯ್ ಕಂಡದು ಈಗ ಇದಾಗ್ತದೆ, ಬೆಂದು ಆಗ್ತದೆ ಈಗ.
ಅಲ್ಲ. ಆ ದಿವಸ ಮಾರಿ ನಾಯಿ ಬೆಸ್ಕ ಬಂದ್ ಮಾರ.
ಕೊಚ್ಚ ಕೊಚ್ಚ ಕಡೆಗೆ.
ಕೊಚ್ಚಿರ ಕೊಚ್ಚಿರ ಬೆಸಿತ್ ನನ್ನ ಕೊಚ್ಚಿಲ್ಲ.
ಜಾಗ್ರತೆ ಮಾರ, ನಾಯಿ ಕೊಚ್ಚಿರ.
ಹೌದೇ, ಬಾರಿ ಬಾಂಗೆ. ಎಲ್ಲ ನಾಯಿ ಅಲ್ಲಿ ಎಲ್ಲಿಂದ ಓಡಿ ಬರ್ತಾವ ಗೊತ್ತಾಗ್ತಿಲ್ಲ ಮಾರ್ರೆ.
ಹೌದಾ? ನಮ್ಮನೆ ನಾಯಿ ಇಲ್ಲ ಮಾರ್ರೆ.
ಅಲ್ಲ, ನಾಯಿ ಕಾಂತಿ.
ಅಕ್ಕ, ಮಳೆ ಬಿಟ್ಟಂಗೆ ಹೋಯ್ಬಾಕ.
ಅಕ್ಕ, ಬರ್ತಂಗಾರ?
ನಾನು ಬಟ್ಟೆ ಒಗ್ದಕ್ಕಂತ ಕಾಣ್ತೆ.
ಹಾ, ಬಟ್ಟೆ ಒಗಿ. ಅಕ್ಕ, ಬತ್ತಾ?
ಅಕ್ಕ, ಓಕೆ.